ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಬರ್ಬರ ಹತ್ಯೆಯನ್ನು ಖಂಡಿಸಿ ಆರೋಪಿ ಫಯಾಜ್ಗೆ ಕಠಿಣ ಶಿಕ್ಷೆ ಆಗಬೇಕು, ಇಲ್ಲ ಗಲ್ಲಿಗೇರಿಸಬೇಕು ಅಂತ ಶಿರಹಟ್ಟಿ ತಾಲೂಕು ಅನೇಕ ಹಿಂದೂಪರ ಸಂಘಟನೆಗಳಿಂದ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಫಕೀರೇಶ ರಟ್ಟಿಹಳ್ಳಿ, ಇಂದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಹಿಂದೂ ಸಂಘಟನೆಗಳಿಂದ ಸಾಕಷ್ಟು ಬಾರಿ ಮನವಿ ಕೊಟ್ಟರೂ ಸಹಿತ ಇಂಥ ಕಗ್ಗೊಲೆಗಳು ನಿಲ್ತಾ ಇಲ್ಲ. ಪಾಕಿಸ್ತಾನಿ ಜಿಹಾದಿ ಮನಸ್ಥಿತಿ ಉಳ್ಳಂತ ಇಂಥವರು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿ ಕೊಲೆಗಳನ್ನು ಮಾಡ್ತಿದ್ದಾರೆ. ಇಂಥವರನ್ನ ಸುಮ್ಮನೆ ಬಿಡಬಾರ್ದು. ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ಕೂಡಲೇ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲ ಗಲ್ಲಿಗೇರಿಸಬೇಕು ಅಂತ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಫಕೀರೇಶ ರಟ್ಟಿಹಳ್ಳಿ, ನಾಗರಾಜ್ ಲಕ್ಕುಂಡಿ, ಪ್ರಕಾಶ್ ಮಾಜನ ಶೆಟ್ಟರ್, ಯಲ್ಲಪ್ಪ ಇಂಗಳಗಿ, ಅನಿಲ್ ಪಾಶ್ಯಾಪುರ್ ಇನ್ನೂ ಅನೇಕ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಸವರಾಜ ನವಲ್ಗುಂದ, NKS TV4, Shirahatti.
ಬುರ್ಕಾ ಹಾಕೊಂಡು ನಡಿಬೇಕು, ನಾವಿನ್ನ ಕುಂಕುಮ ತೆಗೆದಿಟ್ಟಂತ. ಕಾನೂನು ಪ್ರಕಾರ ಯಾವುದೇ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಒಂದ್ಕೆ ಒಬ್ಬ ಹೆಂಗ್ ಹೇಳ್ ಹೇಳ್ ಜಜ್ಜಿಂದು ಹಂಗ ಗಲ್ಲಿ ಗಲ್ಲಿಗೆ ಒಬ್ಬ ಹೆಣ್ಮಕ್ಳು ಹುಟ್ಟಬೇಕು ಅನ್ನೋದೊಂದಷ್ಟೇ ನನ್ನ ಆಸೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಸಭೆಯನ್ನು ಉದ್ದೇಶಿಸಿ ಫಕೀರೇಶ್ ರಟ್ಟಿಹಳ್ಳಿ ಅವರು ಮಾತಾಡ್ತಾರೆ.
ಭಾರತ್ ಮಾತಾ ಕಿ. ಇಂದು ಶಿರಹಟ್ಟಿ ತಾಲೂಕಿನ ಹಿಂದೂ ಪರ ಸಂಘಟನೆಗಳಿಂದ ಇವತ್ತು ರಾಜ್ಯದಲ್ಲಿ ಅರಾಜಕತೆಯಿಂದ ಈ ಕೈ ಪಾಕಿಸ್ತಾನ ಬೆಂಬಲಿತ ಸರ್ಕಾರದಿಂದ ಇವತ್ತು ಏನು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಮತ್ತು ನಮ್ಮ ಹಿಂದೂ ಸಮಾಜದ ಮೇಲೆ ದೌರ್ಜನ್ಯವನ್ನು ಏನು ಮಾಡ್ತಾ ಇದೆ, ಆ ಒಂದು ವ್ಯವಸ್ಥೆಯನ್ನು ಖಂಡಿಸಿ ಇವತ್ತೆಲ್ಲ ನಾವು ಕೂಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ನಂತರ ಹಿಂದೂ ಸಂಘಟನೆಗಳಿಂದ ಸಾಕಷ್ಟು ಬಾರಿ ಮನವಿಗಳನ್ನು ಕೊಟ್ಟರೂ ಸಹಿತ ಈ ಕಗ್ಗಲುಗಳು ನಿಲ್ತಾ ಇಲ್ಲ. ಇವತ್ತು ಜಿಹಾದಿ ಮನಸ್ಥಿತಿ ಅಂತ ಇರುವಂತ ಈ ಪಾಕಿಸ್ತಾನಿಗಳು ಇವತ್ತು ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಒಪ್ಕೊಂಡು ಇವತ್ತು ಈ ತರದ ವ್ಯವಸ್ಥೆಯನ್ನ ನಮ್ಮ ಹಿಂದೂ ಸಮಾಜದ ಮೇಲೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿ ಕೊಲೆ ಮಾಡುವಂತ ಕೆಲಸವನ್ನ ಇವತ್ತು ನೀಡ್ತಾ ಇದೆ. ಈ ಹಿಂದೆ ಈಗಾಗಲೇ ನಾವು ನೋಡಿದಂಗೆ ಇವತ್ತು ಬೆಂಗಳೂರಲ್ಲಿ ಒಂದು ಕೆಪಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ DK Shivakumar ಅವರು ನಮ್ಮ ಬ್ರದರ್ಸ್ ಅಂತ ಹೇಳ್ತಾರೆ. ನಂತರ ಇವತ್ತು ರಾಮ ಮಂದಿರ ಉದ್ಘಾಟನೆ ಆಗುವಾಗ ನಾವೆಲ್ಲ ಹಿಂದೂ ಸಮಾಜದವರು ರಾಮನನ್ನ ಜಪ ಮಾಡುವಂತ ಸ್ಥಿತಿಯೊಳಗಿದ್ರ ಜಿಹಾದಿಗಳು ಬಂದು ಯಾಕೆ ರಾಮನನ್ನ ಮಾತು ಹೇಳ್ತೀರಿ ನೀವು, ರಾಮ ರಾಮ ಅಂತ ಯಾಕಂತೀರಿ ಅಂತ ಹೇಳಿ ಒಂದು ಧಮಕಿ ಹಾಕುವಂತ ಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಇವತ್ತು ನೇಹ ಒಬ್ಬ ಮಹಿಳೆ, ಒಬ್ಬ ಕಾಲೇಜ್ ವಿದ್ಯಾರ್ಥಿನಿ, ಆಕಿನ್ನ ಹಾಡುವಾಗಲೇ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹೋಗಿ ಬಂದ್ರೆ ಇವತ್ತು ಸ್ವಾಮಿ ಸಿದ್ದರಾಮಯ್ಯವರೇ, ಸ್ವಾಮಿ DK Shivakumar ಅವರೇ, ನೀವೇನ್ ಹೇಳ್ತೀರಿ? ಹರಕೆ ಉತ್ತರವನ್ನು ಕೊಡ್ತೀರಿ. ಏನ್ ಮಾಡ್ತಿದ್ರಿ ಸ್ವಾಮಿ ನೀವು ಇವತ್ತು ವಿಧಾನಸೌಧದಲ್ಲಿ?